ಇವತ್ತಿನ ಪ್ರೆಸ್ ಮೀಟಲ್ಲಿ ಎಸ್ಪೆಷಲಿ ಒಂದು ಎರಡು ಮೂರು ಅಜೆಂಡಾಗಳಿವೆ. ಮೊದಲಿಗೆ ನಾವು ಆ, ನಮ್ಮ ರವಿಕೆ ಪ್ರಸಂಗ ತಂಡದಿಂದ ನಾವು ಪ್ರಮೋಷನ್ ಆಸ್ಪೆಕ್ಟಲ್ಲಿ ಒಂದು ಎರಡು ಕಂಟೆಸ್ಟ್ ಮಾಡಿದ್ವಿ. ಒಂದು ಡಿಸೈ ಬೆಸ್ಟ್ ಡಿಸೈನರ್ ಬ್ಲೌಸ್ ಅಂತ ಇರ್ಬೋದು, ಇನ್ನೊಂದು ನಿಮ್ಮ ಊರಿನ ಬೆಸ್ಟ್ ಟೈಲರ್ ಯಾರು, ಈ ಒಂದು ಕಂಟೆಸ್ಟ್ ಮಾಡಿದ್ವಿ. ಇದಕ್ಕೆ ತುಂಬಾನೇ ನಮಗೆ ಬೆಸ್ಟ್ ಟೈಲರ್ಗೆ ಒಂದು ಮೋರ್ ದೆನ್ ಸಿಕ್ಸ್ ಹಂಡ್ರೆಡ್, ಆರುನೂರು ಆರುನೂರ ಮೂವತ್ತು ಎಂಟ್ರಿ ಬಂತು. ಬೆಸ್ಟ್ ಡಿಸೈನರ್ ಬ್ಲೌಸಿಗೆ ಕಡಿಮೆನೇ ಬಂತು. <laughs> ಅಂದರೆ ಹೆಂಗಸರೆಲ್ಲ ಒಂದಷ್ಟು ಕನ್ಫ್ಯೂಷನ್ ಆಗಿದ್ರು, ಹೆಂಗೆ ಕಳಿಸೋದು, ಯಾವ ಫೋಟೋ ಕಳಿಸೋದು, ಬರೀ ಬ್ಲೌಸ್ ಫೋಟೋ ಕಳಿಸೋದಾ, ಬ್ಲೌಸ್ ಹಾಕಿ ಕಳಿಸೋದಾ ಅಂತ. ಸೊ ಅಂತೂ ಅದರಲ್ಲಿ ಒಂದಷ್ಟು ಜನಗಳನ್ನು ನಮ್ಮ ತಂಡದಿಂದ ನಾವು ಆ, ಮಾತಾಡಿ ಅವರ ಬೆಸ್ಟ್ ಪರ್ಫಾರ್ಮೆನ್ಸ್ ನೋಡಿ ಸೊ ನಾವು ಸೆಲೆಕ್ಟ್ ಮಾಡಿದ್ದೇವೆ. ಅದನ್ನು ನಾವು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೇವೆ. ಈ ಸಿನಿಮಾದಲ್ಲಿ ಏನೊಂದು ಇದನ್ನು ಸಕ್ಸಸ್ ಮೀಟ್ ಅಂತ ಹೇಳ್ಬೋದು, ಅಥವಾ ಒಂದು ರವಿಕೆ ಪ್ರಸಂಗದ ಒಂದು ಒಳ್ಳೆಯ ದಿನ ಅಂತ ಹೇಳ್ಬೋದು. ಸೊ ಅದೊಂದು. ಇನ್ನೊಂದು, ಆ, ನಾನು ಇಂಡಸ್ಟ್ರಿಗೆ ಪ್ರತಿಕ್ರಿಯಿಸೋದಿದ್ರೆ ಆ, ಒಂದಷ್ಟು ನನ್ನ ಮತ್ತೆ ರೈಟ್ರು ಪಾವನ ಇರ್ಬೋದು, as a production house owner ಇರ್ಬೋದು, ಆಸ್ ಎ ಬ್ಯಾನರ್ ದೃಷ್ಟಿಯಿಂದ ಇರ್ಬೋದು, ನಮಗೊಂದಷ್ಟು ಆ, ಸಣ್ಣ ಪುಟ್ಟ ವಿಷಯಗಳು ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀನಿ. ಯಾಕೆಂದರೆ ತುಂಬ ತುಂಬ ಹಾರ್ಮ್ ಇದು, ತುಂಬ ಒಂದು ಹಾವಳಿ ಅಂತ ಹೇಳ್ತೀವಿ, ಒಂದು ದಂಧೆ ಅಂತ ಹೇಳ್ತೀವಿ. ಇದು ಒಂದು ನಮಗೆ ಈಗಿನ ಒಂದು ಹತ್ತು ದಿನದಲ್ಲಿ ನಮಗೆ ಗೊತ್ತಾದಂಥ ವಿಷಯ. ಅದನ್ನು ಮತ್ತೆ ಆ, ಮಾತಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನನ್ನ ತಂಡದಿಂದ ಸೊ ರವಿಕೆ ಪ್ರಸಂಗ ಟೀಮಿನ ನಾಯಕ ನಾಯಕಿ ನಟಿಯಾದ GeethaBharathiBhat ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ದಯವಿಟ್ಟು ಬರಬೇಕು ಮೇಡಮ್. ಹಾಗೆ ನಮ್ಮ ಕಲಾವಿದರ ಆ, ಕದ ಕಲಾವಿದರಲ್ಲಿ ಒಬ್ಬರಾಗಿರುವಂತಹ ಆ, ಹನುಮಂತರಾವ್ ಕಾ ಕೌಜಲಗಿ ಅವರು ಬರಬೇಕು, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸಿನಿಮಾದ ರೈಟ್ರು ಸೊ ನನ್ನ ಪತ್ನಿಯಾದ ಪಾವನ ಸಂತೋಷ್ ಅವರನ್ನು welcome ಮಾಡ್ತಾ ಇದ್ದೇನೆ. ಸೊ ಈ ಸಿನಿಮಾಕ್ಕೆ ನಮ್ಮ ಜೊತೆ ಶುರುವಿಂದ ಸ್ಕ್ರಿಪ್ಟಿಂದ ಹಿಡಿದು ಇಲ್ಲಿವರೆಗೆ ನಮ್ಮ ಜೊತೆಯಲ್ಲಿದ್ದ ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್ ಗಿರೀಶ್ ಬಿ ಅವರು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ದೃಷ್ಟಿಯಲ್ಲೇ ಇರುವವರು, ಅದು ನಮ್ಮ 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 ಜೊತೆನೇ ಇರುವವರು ಶಿವರುದ್ರಯ್ಯ ಅವರು, ಕಂದಯ್ಯ ಶೆಟ್ಟಿ ಅವರು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಗ- ರಘು ಅವರಿದ್ದಾರೆ. ರಘು ಇವತ್ತು ಟೆಕ್ನಿಕಲ್ ಲೈವ್ ಅಲ್ಲಿ ಇದ್ದಾರೆ. ಸೊ ರಘುವನ್ನು welcome ಮಾಡ್ತಾ ಇದ್ದೀನಿ. ಸೊ ರಘು ರಘು ಒಂದು ಹಾಯ್ ಹೇಳಿ ರಘು ಎಲ್ಲರಿಗೆ. <laughs> ಸೊ ನಮ್ಮ ಕಂಪ್ಲೀಟ್ ದೃಷ್ಟಿ media unit post production head ಅವರು. ಸೊ ಅವರನ್ನು welcome ಮಾಡ್ತಾ ಇದ್ದೇನೆ. ಹಾಗೆ ಸುಧೀಂದ್ರ ಸರ್ ಬಂದಿದ್ದೀರಿ, thanks a lot. ನೀವು ನಮ್ಮ ಟೀಮಲ್ಲೇ ಇದ್ದೀರಿ ಸರ್, ಜೊತೆಯಲ್ಲೇ ಇರ್ತೀರಿ, thanks a lot.